ಒಂದು ಚುನಾವಣೆ ಅಂತ ಬಂದಾಗ ಆ ಚುನಾವಣೆಗೆ ಮ್ಯಾನಿಫೆಸ್ಟೋ ಅಥವಾ ಪ್ರಣಾಳಿಕೆ ಬಹಳ ಮಹತ್ವದ ಸ್ಥಾನವನ್ನು ಪಡೆದುಕೊಳ್ಳುತ್ತೆ. ಒಂದು ಅಭ್ಯರ್ಥಿ ಅಥವಾ ಒಂದು ಪಕ್ಷ ತಾನು ಏನು ಮಾಡ್ತೀನಿ ಗೆದ್ದರೆ ಎನ್ನುವಂಥ ವಿಷಯಗಳನ್ನು ಆ ಇಡೀ ಪ್ರಣಾಳಿಕೆ ಪಕ್ಷದ ಕಡೆಯಿಂದ ಪುಸ್ತಕ ರೂಪದಲ್ಲಿ ಆಚೆ ಬರುತ್ತೆ. ಏನೇನು ಸಾಧನೆ ಮಾಡ್ತೀನಿ ನಾನು, ಏನೋ ಉದ್ದೇಶ ಇಟ್ಕೊಂಡಿದ್ದೀನಿ ಅಂತ ಹೇಳಿ. ಈ ಪ್ರಣಾಳಿಕೆ ಇದರಲ್ಲಿ ಏನು ಹೇಳಿದ್ದಾರೆ ಅನ್ನೋದು ಬಹುತೇಕ ಸಂದರ್ಭಗಳಲ್ಲಿ ಇನ್ನೊಂದು ಎಲೆಕ್ಷನ್ ಟೈಮ್ಗೆ ಹಳೆಯ ಎಲೆಕ್ಷನ್ ಟೈಮ್ನ ಪ್ರಣಾಳಿಕೆ ಅಪ್ರಸ್ತುತ ಆಗಿಬಿಟ್ಟಿರುತ್ತೆ, ಕೆಲವರು ಮರೆತು ಹೋಗ್ಬಿಟ್ಟಿರ್ತಾರೆ. ಇದರ ನಡುವೆ ಇನ್ಯಾವುದೋ ಎಮೋಷನ್ ಇಶ್ಯೂ ತೆಗೆದುಕೊಂಡು ಕೂಡ ಆ ಕ್ಷಣದ ಆ ಕಾಲದ ಅವತ್ತಿನ ದಿನದ ಆಧಾರದ ಮೇಲೂ ಕೂಡ ಕೆಲವೊಮ್ಮೆ ವೋಟಿಂಗ್ ನಡೆದು ಬಿಡುತ್ತೆ. ಈ ವ್ಯಕ್ತಿ ಸಾಧನೆ ಮಾಡಿದ್ನಾ ಮಾಡಿಲ್ವಾ, ಈ ರಾಜಕಾರಣಿ ಕೆಲಸ ಮಾಡಿದ್ದಾನಾ ಇಲ್ವಾ, ಇದರ ಅನಾಲಿಸಿಸ್ ಮಾಡಲಿಕ್ಕೆ ಹೋಗಲ್ಲ. ಏನಾಗ್ತಾ ಇದೆ ಇಲ್ಲಿ, ಪ್ರಣಾಳಿಕೆಗಳ ವಿಚಾರದಲ್ಲಿ ವಾಕ್ಸಮರ ಶುರುವಾಗ್ತಾ ಇದೆ. ನೀವೇನು ಮಾಡಿದ್ರಿ ನೀವೇನು ಮಾಡಿದ್ರಿ ಅಂತ ಹೇಳಿ. ಇದರ ನಡುವೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಸಮರಕ್ಕೆ ಬಿ ಜೆ ಪಿ ಏನು ಮಾಡ್ತಾ ಇದೆ, ಸಾಲು ಸಾಲು ಪ್ರಣಾಳಿಕೆಯನ್ನು ಕೊಡ್ತಾ ಬರ್ತಾ ಇದೆ. ಹತ್ತು ವರ್ಷಗಳ ಕಾಲ ಭಾರತವನ್ನು ಮುನ್ನಡೆಸಿದಂಥ ಪಕ್ಷ ಬಿ ಜೆ ಪಿ, ಅರ್ಥಾತ್ ಎನ್ ಡಿ ಎ. ಇವ್ರು ಕೊಡುವಂಥ ಪ್ರಣಾಳಿಕೆ ನಿಜಕ್ಕೂ ಕಾರ್ಯರೂಪಕ್ಕೆ ಬರುತ್ತಾ? ಯಾಕಂದರೆ ಇವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾವ ಪ್ರಣಾಳಿಕೆಯನ್ನು ಕೊಟ್ಟಿದ್ರೋ ಅದರಲ್ಲಿ ಶೇಕಡ ತೊಂಬತ್ತೈದರಷ್ಟು ಇವರು ಈಡೇರ್ಸೋಕ್ಕಾಗಿಲ್ಲ ಅಂತ. Ninety five percent of their manifesto ಇದೆಯಲ್ಲ, ಇದನ್ನು ಇವ್ರು ಈಡೇರಿಸೇ ಇಲ್ಲ ಅಂತ. ತೊಂಬತ್ತೈದು ಭಾಗ ನೋಡಿ, ಒಂದು ಪ್ರಣಾಳಿಕೆ ಕೊಟ್ಟ ಮಾತ್ರಕ್ಕೆ ಎಂಬತ್ತು ಪರ್ಸೆಂಟ್ ಈಡೇರಿಸಿದ್ದೀನಪ್ಪ, ಇನ್ನು ಇಪ್ಪತ್ತು ಪರ್ಸೆಂಟ್ ಆಗಲಿಲ್ಲ, ಇನ್ನೊಂದು ಅವಕಾಶ ಕೊಡಿ ನಾನು ಮಾಡ್ತೀನಿ ಅನ್ನೋದು ಬೇರೆ. ತೊಂಬತ್ತು ಪರ್ಸೆಂಟ್ ಮಾಡಿದೆ ಅಪ್ಪ, ಹತ್ತು ಪರ್ಸೆಂಟ್ ನನಗೆ ಈಡೇರ್ಸೋಕ್ಕಾಗಿಲ್ಲ ಈ ಪ್ರಣಾಳಿಕೆಯ ಭರವಸೆಗಳನ್ನು, ಅದು ಬೇರೆ. ತೊಂಬತ್ತೈದು ಪರ್ಸೆಂಟೇ ಈಡೇರ್ಸೋಕ್ಕಾಗದೇ ಇದ್ದಾಗ ಇದು ಆಳ್ವಿಕೆ ಅಸಮರ್ಥತೆ ಅಲ್ವೇ? ಪ್ರಣಾಳಿಕೆಗೆ ಒಂದು ಮಾನ್ಯತೆ ಇದೆ, ಅದಕ್ಕೆ ಅದಕ್ಕೊಂದು ಪಾವಿತ್ರ್ಯತೆ ಕೂಡ ಇದೆ. ಅದು ಅಲ್ಲೇನೋ ಬರೆಯೋದು ಅಂತ ಹೇಳಿದ್ರೆ ಏನೋ ಅಕ್ಷರ ಏನೋ ಪೇಜ್ ಸಿಕ್ತು ಅಂತ ಪ್ರಿಂಟ್ ಮಾಡೋದಲ್ಲ. ಎರಡು ಸಾವಿರದ ಹತ್ತೊಂಬತ್ತರ ಪ್ರಣಾಳಿಕೆಯಲ್ಲಿ ಹೇಳಿದ್ದನ್ನು ಮೋದಿ ಸರ್ಕಾರ ಈಡೇರಿಸಿಲ್ಲ. ವಸ್ತುಸ್ಥಿತಿ ಇದು. ಇವ್ರು ಏನು ಹೇಳಿದ್ರು ಏನು ಹೇಳಿಲ್ಲ ಅಂಥೇಳಿ ಟಿ ವಿ ಫೈವ್ನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಬಿ ಜೆ ಪಿ ಪ್ರಣಾಳಿಕೆಯ ಪೋಸ್ಟ್ ಮಾರ್ಟಮ್ ಇರುತ್ತೆ. ಈ ಪ್ರಣಾಳಿಕೆ ಈಡೇರ್ತಾ ಈಡೇರಿಲ್ವಾ, ಯಾವುದು ಈಡೇರಿಸಿದ್ದಾರೆ ಯಾವುದಿಲ್ಲ ಬೇಕಲ್ವೇ? ಯಾಕಂದರೆ ಇವರು ಹತ್ತು ವರ್ಷ ಆಳಿ ಆಳಿರಬೇಕಾದ್ರೆ ಅದನ್ನು ರಿಪೋರ್ಟ್ ಕಾರ್ಡ್ ರೂಪದಲ್ಲಿ ನಾವು ನೋಡಬೇಕಾಗತ್ತೆ. ರಿಪೋರ್ಟ್ ಕಾರ್ಡ್ ಇವರು ಸಾಧನೆಗಳನ್ನ ಇಟ್ಕೊಂಡೇ ಮತ ಕೇಳಬೇಕೀಗ, ಇಂತಿಂಥದ್ದು ಮಾಡಿದ್ದೀನಿ ಅಂಥೇಳಿ. ಮತ್ತೆ ನೀವು ಬೇರೆ ಇಶ್ಯೂ ತೆಗೆಯೋದಾದರೆ ಇದಕ್ಕೇನು ನೀವು ಕೆಲಸ ಮಾಡಿಲ್ಲ, ಈ ಇಶ್ಯೂ ನಿಮಗೆ ಸಾಕು ಅನ್ನೋ ಅರ್ಥ ಬರಲ್ವೇ ಅಂತ. ಕಳೆದ ಐದು ವರ್ಷಗಳಲ್ಲಿ ಇವ್ರು ಏನು ಮಾಡಿದ್ರಪ್ಪ ಅಂತ ನೋಡಿದ್ರೆ, ಟ್ರಿಪಲ್ ತಲಾಖ್ ರದ್ದು ಮಾಡಿದ್ದಾರೆ, ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿದ್ದಾರೆ, ಸಿ ಎ ಎ ಇದು ಜಾರಿ ಮಾಡಿದ್ದಾರೆ. ಇದು ಮೂರು ವಿಚಾರ. ಬಹುತೇಕ ಸಂದರ್ಭಗಳಲ್ಲಿ ಈ ಮೂರು ಇಶ್ಯೂನಲ್ಲಿ ನೀವು ಚೆಕ್ ಮಾಡಿ ಬೇಕಿದ್ರೆ, ಮೂರು ಇಶ್ಯೂನಲ್ಲಿ ನಿಮಗೆ ದೊಡ್ಡ ಮಟ್ಟದಲ್ಲಿ ಕಾಣೋದೇನು ಅಂತ ಹೇಳಿದ್ರೆ ಇದೊಂದು ಭಾವನಾತ್ಮಕ ವಿಚಾರ ಅಂತ ಕಾಣುತ್ತೆ. ಅಥವಾ ಈ ಮೂರು ವಿಚಾರಗಳಲ್ಲಿ ಭಾವನಾತ್ಮಕ ಅಂಶಗಳು ಜಾಸ್ತಿ. ಆಡಳಿತಾತ್ಮಕ ಅಭಿವೃದ್ಧಿ ವಿಚಾರಗಳು, ಸಮಗ್ರ ಅಭಿವೃದ್ಧಿ, ಅಭಿವೃದ್ಧಿಯ ಸಮತೋಲನ, ಬಡವ ಶ್ರೀಮಂತ ಇದರ ನಡುವಿನ ಅಂತರ ಕಡಿಮೆ ಮಾಡುವಿಕೆ, ಹಸಿವು, ಅಭಿವೃದ್ಧಿ, ವಿದೇಶಿ ಬಂಡವಾಳ ನೇರ ಹೂಡಿಕೆ, ಉದ್ಯೋಗದ ವಿಚಾರ, ಶಿಕ್ಷಣ, ಆರೋಗ್ಯದ ವಿಚಾರ, ಓವರಾಲ್ ಆಗಿ ರಾಜ್ಯಗಳ ಅಭಿವೃದ್ಧಿ, ಒಟ್ಟಾಗಿ ಎಲ್ಲ ಒಕ್ಕೂಟ ರಾಜ್ಯಗಳನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ವಿಚಾರ ಅಂತ ಬಂದಾಗ ಇವರು ಅವರು ಹೇಳಿರ್ತಕ್ಕಂಥ ಪ್ರಣಾಳಿಕೆಯಲ್ಲಿ ತೊಂಬತ್ತೈದು ಪರ್ಸೆಂಟನ್ನು ಪೂರೈಕೆ ಮಾಡಿಲ್ಲ ಅಂತ. ಒಂದೊಂದಾಗಿ ಬರೋಣ ನಾವು. ಯಾರಿಗೇ ಆಗಲಿ ರೈತರ ಆದಾಯ ಡಬಲ್ ಮಾಡ್ತೀವಿ ಅಂದ ತಕ್ಷಣ ರೈತ ಸಮುದಾಯ ಅಬ್ಬಾ ಕೊನೆಗೂ ಯಾರೋ ಬಂದರು ನಮ್ಮ ಆದಾಯ ಡಬಲ್ ಮಾಡಲಿಕ್ಕೆ ಅಂತ ನಿರೀಕ್ಷೆ ಮಾಡ್ತಾರೆ. ಆದರೆ ರೈತ ಉತ್ಪಾದನಾ ಸಂಘಗಳು ಕೂಡ ಬರಲಿಲ್ಲ, ಅವರ ಆದಾಯ ಡಬಲ್ಲು ಆಗಲಿಲ್ಲ. ರೈತ ಉತ್ಪಾದನಾ ಸಂಘ ಮಾಡ್ತೀವಿ ಅಂತ ಹೇಳಿದರು, ಅದು ಕೂಡ ಬರಲಿಲ್ಲ. ಹಾಗಾದರೆ ರೈತನ ವಲಯವನ್ನು ಬಿ ಜೆ ಪಿ ನೆಗ್ಲೆಕ್ಟ್ ಮಾಡಿದ್ಯಾ? ಕೃಷಿ ಕ್ಷೇತ್ರವನ್ನು ಬಿ ಜೆ ಪಿ ನೆಗ್ಲೆಕ್ಟ್ ಮಾಡಿ, ಇದು ಅವ್ರದ್ದೇ ರೀ. ಈಗ ನಿಮ್ಮ ಯಾರ ಬಳಿ ಆದರೂ ಇದ್ರೂ ಚೆಕ್ ಮಾಡಿ, ನೆಟ್ಟಲ್ಲಿ ಸರ್ಚ್ ಮಾಡಿ ಬೇಕಾದರೂ ಚೆಕ್ ಮಾಡಿ, ಇದು ಆಗಿದ್ದರೆ ಆಗಿದೆ ಅಂತ ಹೇಳೋಣ. ಯಾಕೆಂದರೆ ಇಲ್ಲೇ ಕಾಣಿಸ್ಬಿಡುತ್ತಲ್ಲ ನಿಮಗೆ, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಅಂತ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪೂರೈಸಲಾಗದ ಪ್ರಣಾಳಿಕೆಯನ್ನೇ ಮತ್ತೆ ಮರುಮುದ್ರಣ ಆಗ್ಬಿಡ್ತಾ ಅದು ಅಂತ, ಮರುಮುದ್ರಣ ಕಾಣ್ತಾ ಐದೈದು ವರ್ಷ ಆಗ್ತಿದ್ದಂಗೆ ಅದೇ ಸಾಲು ತಗೋ, ಅದೇ ವಿಚಾರ ತಗೋ, ಅದನ್ನು ಒಂದು ಕಡೆ ಪ್ರಿಂಟ್ ಮಾಡಿಬಿಡು, ಇನ್ಯಾವುದೋ ಎಮೋಷ್ನಲ್ ಇಶ್ಯೂ ಮೇಲೆ ಎಲೆಕ್ಷನ್ನ ನಾವು ನಡೆಸ್ಕೊಂಡು ಹೋಗೋಣ ಅಂತ. ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಣಾಳಿಕೆಯಲ್ಲಿಯೂ ಕೂಡ ಅದದೇ ಘೋಷಣೆ ಬಂದಿದೆ. ಏನಿದು ಘೋಷಣೆ ಅಂದರೆ ನೋಡಿ, ಒಂದೊಂದೇ ಚೆಕ್ ಮಾಡ್ಕೊಂಡು ಬನ್ನಿ. ರೈತರ ಆದಾಯ ಡಬಲ್ ಮಾಡ್ತೀವಿ ಅಂದರೂ ಆಗಲಿಲ್ಲ, ಉತ್ಪಾದನಾ ಸಂಘ ಮಾಡ್ತೀವಿ ಅಂತ ಹೇಳಿದ್ರು ಮಾಡಲಿಲ್ಲ. ಬದಲಿಗೆ ರೈತರೇ ಬೇಡ ಬೇಡ ಅಂತ ಹೇಳಿದಂತಹ ಮೂರು ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಇವರು ಆ್ಯಕ್ಟ್ ಮಾಡಿಬಿಟ್ರು, ಕಾಯ್ದೆ ಜಾರಿ ಮಾಡಿಬಿಟ್ರು. ರೈತರು ಪ್ರತಿಭಟನೆ ಮಾಡಿ ಈ ಥರ ಪ್ರೈವೇಟೈಸೇಷನ್ ಮಾಡಬೇಡಿ ಕೃಷಿಯನ್ನು, ಯಾರ್ದೋ ಮರ್ಜಿಗೆ ನಾವು ಬೀಳೋಕ್ಕಾಗಲ್ಲ, ನಮಗೆ ಬೆಂಬಲ ಬೆಲೆ ಕೊಡಿ ಅಂತ ರೈತರು, ಇವ್ರು ಯಾರು ರೈತರ ಆದಾಯ ಡಬಲ್ ಮಾಡೋರು, ರೈತರ ಮೇಲೆ ಜಲಪಿರಂಗಿ, ರೈತರು ಓಡಾಡುವಂಥ ಟ್ರ್ಯಾಕ್ಟರ್ಗಳು ಈ ಕಡೆ ಬರಬಾರ್ದು ಅಂತ ಹೇಳಿ ಗುಂಡಿ ತೋಡೋದು, ಮೊಳೆಗಳು ಒಡೆಸಿ ಅದರದೊಂದು ಸರಪಳಿನಲ್ಲಿಡೋದು, ರೈತರಿಗೆ ಲಾಠಿ ಚಾರ್ಜ್ ಮಾಡೋದು, ಅಶ್ರುವಾಯು ರೈತರಿಗೆ ಸಿ ಮೇಲೆ ಸಿಡಿಸೋಕ್ಕೇ ಜಾಸ್ತಿ ಪರ್ಚೇಸ್ ಮಾಡೋದು ಮಾಡಿದಾಗ ರೈತ ಏನು ತಪ್ಪು ಮಾಡಿದ್ದ ಅಂತ ಪ್ರಶ್ನೆ ಬರುತ್ತೆ ಇಲ್ಲಿ. ಮತ್ಸ್ಯ ಸಂಪದ ಯೋಜನೆ ಮಾಡಿಬಿಡ್ತೀವಿ, ಹತ್ತು ಸಾವಿರ ಕೋಟಿ ಅನುದಾನ ಕೊಡ್ತೀವಿ ಮೀನುಗಾರರಿಗೆ ಅಂದರು, ಕೊಟ್ರಾ? ನೀವು ಚೆಕ್ ಮಾಡಿ ಹೇಳಿ. ಎರಡು ಸಾವಿರದ ಇಪ್ಪತ್ತೆರಡರ ಒಳಗೆ ರೈತರ ಆದಾಯ ಡಬಲ್ಲು ಆಯಿತಾ? ಎರಡು ಎಕರೆ ಭೂಮಿ ಹೊಂದಿರುವ ರೈತರಿಗೆಲ್ಲ ನಾವು ಏನೇನೋ ಉಪಕಾರ ಮಾಡಿಬಿಡ್ತೀವಿ, ಮಾಡಿದ್ದಾರಾ? ಬಡ್ಡಿ ಇಲ್ಲದೆ ರೈತರಿಗೆಲ್ಲ ಒಂದು ಲಕ್ಷ ಸಾಲ ಕೊಡ್ತೀವಿ ಅಂತ ಹೇಳಿದರು ಹೇಳಿದರು ಅದಾಗಿದೆಯಾ? ಚೆಕ್ ಮಾಡಿ. ಅರವತ್ತೆಂಟು ನೀರಾವರಿ ಯೋಜನೆ, ಹ್ಞೂ ಕರ್ನಾಟಕಕ್ಕೆ ಒಂದು ಮಹದಾಯಿ ಆಗಲಿಲ್ಲ, ಒಂದು ಮೇಕೆದಾಟು ಆಗಲಿಲ್ಲ. ಅರವತ್ತೆಂಟು ನೀರಾವರಿ ಯೋಜನೆ ಪೂರ್ಣಗೊಳಿಸುವ ಭರವಸೆ ಆಗಲಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಷ್ಟೊತ್ತಿಗೆ ಹತ್ತು ಸಾವಿರ ರೈತ ಉತ್ಪಾದನಾ ಸಂಘಗಳನ್ನು ಸ್ಥಾಪನೆ ಮಾಡ್ತೀವಿ ಅಂದರು, ಅದು ಮಾಡಲಿಲ್ಲ. ಪ್ರತ್ಯೇಕ ಮೊಬೈಲ್ ಆ್ಯಪ್ ಮಾಡ್ತೀವಿ ಅಂದರು, ಹ್ಞೂ ಅದೆಲ್ಲಿಗಾಗಿದೆ ನೀವೇ ಚೆಕ್ ಮಾಡ್ಕೊಳ್ಳಿ. ರೈತರ ಇದ್ರೆ ಹೇಳ್ರಪ್ಪ, ಅವ್ರು ಮಾಡಿದ್ದಾರೆ ಅಂತ ಹೇಳಿದ್ರೆ ಇದೇ ಶೋನಲ್ಲಿ ಅಥವಾ ನೆಕ್ಸ್ಟ್ ಬುಲೆಟಿನಲ್ಲಿ ಅವ್ರು ಮಾಡಿದ್ದಾರೆ ಅಂತ ಕೂಡ ಓದ್ತೀನಿ ನಾನು. ಎರಡು ಸಾವಿರದ ಇಪ್ಪತ್ತೆರಡರಷ್ಟರ ಹೊತ್ತಿಗೆ ಭಾರತದ ಎಲ್ಲ ಕುಟುಂಬಗಳಿಗೂ ಆಶ್ರಯ ಯೋಜನೆಯ ಮೂಲಕ ವಸತಿ ಸೌಕರ್ಯ ಕಲ್ಪಿಸ್ತೀವಿ ನಾವು ಬಡ ಕುಟುಂಬಗಳಿಗೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಸುಜಲ್ ಯೋಜನೆ ಅಡಿಯಲ್ಲಿ ಎಲ್ಲ ಗ್ರಾಮದ ಮನೆಗಳಿಗೂ ನಲ್ಲಿ ಮೂಲಕ ನೀರು ಕೊಡ್ತೀವಿ. ಕೊಟ್ರಾ? ನಲ್ಲಿ ಮೂಲಕ ನೀರಿದೆಯಾ?
ಇದೇನೋ ಜಲಜೀವನ್ ಮಿಷನ್ ಅಂತ ಹೇಳಿದ್ರು. ಇಲ್ಲಿ ಕೇಂದ್ರ ಕೊಡೋಗಿದ್ದು ಕೊಡೋ ದುಡ್ಡಿಗಿಂತ ಹೆಚ್ಚಾಗಿ ರಾಜ್ಯ ಕೊಡೋ ದುಡ್ಡೇ ಜಾಸ್ತಿ ಜಲಜೀವನ್ ಮಿಷನ್ನಲ್ಲಿ. ಹೇಳ್ಕೊಳ್ಳೋದೇನು ಕೇಂದ್ರದ ಯೋಜನೆ, ಕೇಂದ್ರದ ಯೋಜನೆ ಅಂತ ಹೇಳಿ. ಇರಲಿ, ಬಂತೇನ್ರಪ್ಪ ನೀರು? ನೀರೇ ಇಲ್ಲ. ಬರ ಬಂತು ಪರಿಹಾರ ಕೊಡಿ ಅಂದರೆ ಆ ಪರಿಹಾರಕ್ಕೂ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾಯ್ತು ನಾವು. ಟ್ಯಾಕ್ಸಲ್ಲಿ ನಮಗೆ ಅನ್ಯಾಯ ಆಗಿದೆ, ಆದರೂ ಭಾಗ ನಮಗೆ ಕೊಡಿ ಅಂದರೆ ಅದಕ್ಕೂ ಕೋರ್ಟೆ, ಕೋರ್ಟೆ ಎಲ್ಲ ಅದಕ್ಕೂ. ಅಂದರೆ ನಿರ್ಲಕ್ಷ್ಯನ ನಮ್ಮ ರಾಜ್ಯಗಳ ಕಡೆಗೆ ಅಂತ. ಗ್ರಾಮ ಪಂಚಾಯಿತಿಗಳಿಗೆ high speed optical fibre internet connection ಕೊಟ್ಬಿಡ್ತೀವಿ ನಾವು ಅಂದರು. ಬಂತಾ? ಗೊತ್ತಿಲ್ಲ. ಬೃಹತ್ ಮಟ್ಟದಲ್ಲಿ ಗ್ರಾಮೀಣ ರಸ್ತೆಗಳನ್ನು ಮೇಲ್ಮಟ್ಟಕ್ಕೆ ನಾವು ಏರಿಸ್ತೀವಿ ಅಂದರು. ಚೆಕ್ ಮಾಡಿ ರಾಜ್ಯದಲ್ಲಿ ಗ್ರಾಮೀಣ ರಸ್ತೆಗಳೇನಾಗಿವೆ ಅಂಥೇಳಿ. ಹಳ್ಳಿಗಳ ನೂರು ಪರ್ಸೆಂಟ್ ತ್ಯಾಜ್ಯ ನೀರನ್ನು ವಿಲೇವಾರಿ ಮಾಡಿ ಆ ನೀರನ್ನು ಮರುಬಳಕೆ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ. ಭಾರತದ ಆರ್ಥಿಕತೆಯನ್ನು ಐದು ಟ್ರಿಲಿಯನ್ ಡಾಲರ್ ಎಕಾನಮಿಗೆ ನಾವು ಏರಿಸ್ಬಿಡ್ತೀವಿ ಅಂದರು. ಒಂದು ಲಕ್ಷ ಕೋಟಿ ಡಾಲರ್ ಇದು, ಬರೀ ಒಂದು ಲಕ್ಷ ಕೋಟಿ ಅಲ್ಲ, ಒಂದು ಲಕ್ಷ ಕೋಟಿ ಡಾಲರು. ಡಾಲರ್ ಬೆಲೆ ಏನಾಯಿತು, ರೂಪಾಯಿ ಬೆಲೆ ಏನಾಯಿತು ಅಂತ ನಿಮಗೆ ಗೊತ್ತಿರುತ್ತೆ. ಭಾರತದ ಆರ್ಥಿಕತೆ ಇನ್ನೂ ಕೂಡ ಐದು ಟ್ರಿಲಿಯನ್ ಡಾಲರ್ ಎಕಾನಮಿಗೆ ಬಂದಿಲ್ಲ. ತೆರಿಗೆ ದರವನ್ನು ಕಡಿಮೆ ಮಾಡಿಬಿಡ್ತೀವಿ, ಟ್ಯಾಕ್ಸ್ ಕಡಿಮೆ ಮಾಡ್ತೀವಿ ಅಂದರು. ಹೇಳ್ರಪ್ಪ, ಇದನ್ನಾದರೂ ಹೇಳಿ ಯಾರಾದರೂ. ಪೆಟ್ರೋಲ, ಡೀಸೆಲ್ಲ, ಗ್ಯಾಸ ಯಾವುದ್ರ ತೆರಿಗೆ ನಿಮ್ಗೆ ಕಡಿಮೆ ಆಗಿ ನಿಮಗೆ ಸಸ್ತ ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಅದು ಹೇಳಿ ನೋಡೋಣ. ತೆರಿಗೆ ಇದರಲ್ಲಿ ನಾನು ತೆರಿಗೆ ಬಹಳ ಕಡಿಮೆ ಕಟ್ತಾ ಇದ್ದೀನಿ ಅಂತ ಇಲ್ಲ. ವ್ಯಾಪಾರಿಗಳಿಗೆ ಜಿ ಎಸ್ ಟಿ ಪದ್ಧತಿಯನ್ನು ಸರಳೀಕರಣ ಮಾಡ್ತೀವಿ ಅಂತ ಹೇಳಿದ್ರು, ಆಗಿದೆಯಾ? ಚೆಕ್ ಮಾಡಿ. ಮೂಲಭೂತ ಸೌಕರ್ಯ ಕ್ಷೇತ್ರದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ನೂರು ಲಕ್ಷ ಕೋಟಿ ಹೂಡಿಕೆ. ಎಷ್ಟು ಹೇಳಿ? ನೂರು ಲಕ್ಷ ಕೋಟಿ. ಇದಂತೂ ಇನ್ನೂ ಇನ್ನೂ ಚೆನ್ನಾಗಿದೆ ಇದು. ಪ್ರತಿ ಆಗಸ್ಟ್ ಹದಿನೈದಕ್ಕೆ ಬರೋದು. ಸುಮಾರು ಮೂರು ವರ್ಷಗಳ ಕಾಲದ ಸ್ವಾತಂತ್ರ್ಯ ದಿನದ ಭಾಷಣದ ವೇಳೆಯಲ್ಲಿ ಅಲ್ಲಿ ನೂರು ಲಕ್ಷ ಕೋಟಿ, ಇಲ್ಲಿ ನೂರು ಲಕ್ಷ ಕೋಟಿ, ಇಲ್ಲಿ ನೂರು ಲಕ್ಷ ಕೋಟಿ ಅಂತಲೇ ಹೇಳಿರೋದು. ನೂರು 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 ಲಕ್ಷ ಕೋಟಿಗಳು ಅಂತ. ಎಲ್ಲಿ ನೂರು ಲಕ್ಷ ಕೋಟಿ ಎಲ್ಲಿ ಹೋಯಿತು ಗೊತ್ತಿಲ್ಲ. ಮೂರು ವರ್ಷಕ್ಕೇ ಈ ಥರ ಮೂರು ಸಲ ಅನೌನ್ಸ್ ಮಾಡಿಬಿಟ್ರು. ಮುನ್ನೂರು ಲಕ್ಷ ಕೋಟಿ ಆಗಿಬಿಡುತ್ತೆ. ಭಾರತದ ಬಜೆಟ್ ಐವತ್ತು ಲಕ್ಷ ಕೋಟಿಗಿಲ್ಲ, ನಿಜ ಅಲ್ವೇ? ಈ ಮೂಲಸೌಕರ್ಯ ಕ್ಷೇತ್ರದಲ್ಲಿ ನೂರು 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 ಕೋಟಿ ಹೂಡಿಕೆ ಮಾಡಿದರೆ ಮುನ್ನೂರು ಲಕ್ಷ ಕೋಟಿಗಳ ಹೂಡಿಕೆ ಮೂರು ವರ್ಷಕ್ಕೆ ಬಂದುಬಿಡಬೇಕಾಗಿತ್ತು. ಬಂದಿದೆಯಾ? ಇಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಎಮ್ ಎಸ್ ಸಿ ಎಮ್ ಇಗಳಿಗೆ ಒಂದು ಲಕ್ಷ ಕೋಟಿ ಸಾಲ ಕೊಡ್ತೀವಿ ಅಂದರು. ಕೊಟ್ಟಿದ್ದಾರಾ? ಚೆಕ್ ಮಾಡಿ. ಸಣ್ಣ ವ್ಯಾಪಾರಿಗಳಿಗೆ ಹತ್ತು ಲಕ್ಷ ಅವಘಡ ವಿಮೆ, ವ್ಯಾಪಾರಿ ಕ್ರೆಡಿಟ್ ಕಾರ್ಡ್ ಕೊಡ್ತೀವಿ ಅಂದರು. ಈಶಾನ್ಯ ಭಾರತಕ್ಕೆ ಪ್ರತ್ಯೇಕ ಉದ್ಯಮಶೀಲತೆ ಕಾರ್ಯಕ್ರಮ ಮಾಡ್ತೀವಿ ಅಂದರು. ಮಣಿಪುರದ ಕಥೆ ನಾವು ನೋಡಿದ ಮೇಲೆ ಅಲ್ಲಿನ ಸರ್ಕಾರವನ್ನೇ ಜನ, ಅಲ್ಲಿ ಇವ್ರ ಪಕ್ಷದವರೇ ಇಲ್ಲ ನಮ್ಮ ಕಡೆ ತಪ್ಪಾಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇರಲಿ, ಇನ್ನು ಉದ್ಧಾರದ ಕತೆ ಆಮೇಲೆ ಮಾತಾಡೋಣ. ಬೇನಾಮಿ ಆಸ್ತಿ ಹೊಂದಿರುವ ಹಾಗೂ ಅಕ್ರಮ ವಿದೇಶಿ ಖಾತೆ ಹೊಂದಿರುವವರ ವಿರುದ್ಧ ಕಠಿಣ ಕ್ರಮ. ಯಾರೆಲ್ಲ, ಇದಂತೂ ಚೆನ್ನಾಗಿ ಗೊತ್ತು ನೋಡಿ, ಯಾರೆಲ್ಲ ಬ್ಯಾಂಕ್ಗಳಿಗೆ ಮೋಸ ಮಾಡಿ ದೇಶ ಬಿಟ್ಟು ಹೋಗಿದ್ದಾರೋ ಅವ್ರನ್ನ ಕರ್ಕೊಂಡು ಬಂದು ಆ ಕಪ್ಪು ಹಣವನ್ನು ತಂದು ಅವ್ರನ್ನ ನಾವು ಆರ್ಥರ್ ರೋಡ್ ಜೈಲಿಗೆ ಕಳಿಸ್ಬಿಡ್ತೀವಿ ಅಂದರು. ತಂದ್ರೇನ್ರಪ್ಪ? ಯಾರು? ವಿಜಯ್ ಮಲ್ಯ, ನೀರವ್ ಮೋದಿ, ಚೋಕ್ಸಿ ಕರ್ಕೊಂಡು ಬರ್ತೀವಿ ಅಂತ ಇವ್ರು ಹೇಳಿದ್ರ ಇಲ್ವಾ? ಬಂದ್ರ ಅವರು? ಒಬ್ಬನಾದ್ರೂ ಕರ್ಕೊಂಡು ಬಂದ್ರ ಅವರು? ಇಲ್ಲ. ಕಠಿಣ ಶಿಕ್ಷೆ ದೂರದ ಮಾತಾಯಿತು ಬಿಡಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಐವತ್ತು ನಗರಗಳಲ್ಲಿ ಮೆಟ್ರೋ ಟ್ರೈನ್ ವ್ಯವಸ್ಥೆ ಮಾಡ್ತೀವಿ ಅಂದರು. ಐವತ್ತು ನಗರ ಎಲ್ಲಿ ಹೇಳ್ರಪ್ಪ ನೋಡೋಣ.
ಇಪ್ಪತ್ತೈದು ಹೇಳಿ ಸಾಕು, ಐವತ್ತು ಬಿಟ್ಬಿಡು ಬೇಡ, ಐವತ್ತು ಬೇಡ, ಜಾಸ್ತಿ ಆಗಿಬಿಡುತ್ತೆ. ಇಪ್ಪತ್ತೈದು ನಗರದಲ್ಲಿ ಮಾಡಿದರೂ ಓಕೆ. ಹೌದಪ್ಪ, ಇಪ್ಪತ್ತೈದು ಮಾಡಿದ್ದಾರೆ, ಇನ್ನು ಇಪ್ಪತ್ತೈದರಲ್ಲಿ ಪ್ರೋಗ್ರೆಸ್ಸಲ್ಲಿ ಇದೆ ಅಂತ ಹೇಳಬಹುದು. ಎಲ್ಲೂ ಇಲ್ಲ. ಐವತ್ತು ನಗರ ಎಲ್ಲಿ ಬಂತು? ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಅರವತ್ತು ಸಾವಿರ ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಆಗಿದೆಯಾ? ಆಗಿದ್ರೆ ಹೇಳಿ. ಕಿಲೋಮೀಟರ್ ಸಮೇತ ಹೇಳ್ತಾ ಇದ್ದೀವಿ ನಾವು, ಇವ್ರದೇ ಪ್ರಣಾಳಿಕೆ ಇದು. ಎಲ್ಲ ರೈಲು ಹಳಿಗಳನ್ನು ಎರಡು ಸಾವಿರದ ಇಪ್ಪತ್ತೆರಡರಷ್ಟು ಹೊತ್ತಿಗೆ ಬ್ರಾಡ್ಗೇಜ್ ಮಾಡ್ತೀವಿ ಅಂದರು. ಎಲ್ಲ ಪ್ರಮುಖ ರೈಲ್ವೆ ನಿಲ್ದಾಣಗಳಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ಒಳಗೆ ವೈಫೈ ಸಿಸ್ಟಮ್ ಇರುತ್ತೆ ಅಂದರು. ಎರಡು ಸಾವಿರದ ಇಪ್ಪತ್ತೆರಡರ ಒಳಗೆ ಒಂದು ಲಕ್ಷ ಐವತ್ತು ಸಾವಿರ ಆರೋಗ್ಯ ಕೇಂದ್ರ ಸ್ಥಾಪಿಸ್ತೀವಿ ಅಂದರು. ಆಗಿರಬೇಕಲ್ರಿ, ಆಗಿದೆಯಾ? ಟ್ರೈನ್ದೇ ನೋಡಿಬಿಡಿ, ಎಲ್ಲ ರೈಲ್ವೆ ಪ್ರಯಾಣಿಕರಿದ್ದಾರೋ ನೀವೊಮ್ಮೆ ನಮಗೆ ಯೋಚನೆ ಮಾಡಿ ಹೇಳಿ. ಒಂದೇ ಭಾರತ್, ನೀವು ಮಾಮೂಲಿ ಒಬ್ಬ ಬಡ ಪ್ರಯಾಣಿಕ ರೈಲಲ್ಲಿ ಪ್ರಯಾಣ ಮಾಡ್ತಾ ಇದ್ನಲ್ಲ, ಮಾಮೂಲಿ ನಮ್ಮ ಹಳೆ ರೈಲುಗಳಲ್ಲಿ ನೂರ ಅರವತ್ತು ರೂಪಾಯಿ ಟಿಕೆಟ್ ಅಲ್ಲಿದ್ದರೆ ಇದೇ ಒಂದೇ ಭಾರತಲ್ಲಿ ಸಾವಿರದ ಆರುನೂರು ರೂಪಾಯಿ ಕೊಡಬೇಕು. ಅಟ್ the same time ನಿಮಗೆ ಒಂದೇ ಭಾರತಲ್ಲಿ ಹೋಗಲೇಬೇಕಾದಂಥ ಸನ್ನಿವೇಶವನ್ನು, ಕೃತಕ ಅಭಾವವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ರೈಲುಗಳಲ್ಲಿ. ರೈಲ್ವೆ ಪ್ರಯಾಣಿಕರು ಯಾರಾದರೂ ಇದ್ದರೆ ಈ ಈ ನ್ಯೂಸನ್ನು ಕೇಳಿಬಿಟ್ಟು ನನಗೆ ಹೇಳಿ ಬೇಕಿದ್ರೆ, ರೈಲುಗಳಲ್ಲಿ ಸಾಮಾನ್ಯ ಜನರ ಬೋಗಿ ಇರ್ತಾ ಇತ್ತಲ್ಲ, ಆ ಬೋಗಿಗಳ ಸಂಖ್ಯೆನೇ ಕಡಿಮೆ ಮಾಡಿಬಿಟ್ರು. ಅಂದರೆ ನಾನು ಕಡಿಮೆ ಬೆಲೆ ನಾನು ಹೋಗ್ತೀನಿ ರೈಲಲ್ಲಿ ಅಂತ ಇತ್ತಲ್ಲ, ನೂರ ಅರವತ್ತು, ನೂರು, ಐವತ್ತು, ಅರವತ್ತು ರೂಪಾಯಿ ಇತ್ತಲ್ಲ, ಇಂಥ ಬೋಗಿಗಳನ್ನೇ ಕಡಿಮೆ ಮಾಡಿಬಿಟ್ರೆ ಇಪ್ಪತ್ತು ಬೋಗಿ ಇತ್ತು, ಹದಿನೈದು ಬೋಗಿ ಇದ್ದ ಲೆಕ್ಕದಲ್ಲಿ ನಾನು ಹೇಳ್ತಾ ಇದ್ದೀನಿ, ಎರಡು ಬೋಗಿ ಸಾಮಾನ್ಯರಿಗೆ ಮೀಸಲು ಮಾಡಿದ್ರೆ ಉಳಿದ ಅಷ್ಟು ಬೋಗಿಗಳನ್ನು ಒಂದೇ ಭಾರತ್ ದರದಲ್ಲಿ ನೀವು ಕೊಡಬೇಕು ಅಂತ ಹೇಳಿದ್ರೆ ಕೊಡು ಸಾವಿರದ ನಾನ್ನೂರು ರೂಪಾಯಿ ಅಂತಾರೆ. ಸಾವಿರದ ನಾನ್ನೂರು ರೂಪಾಯಿ ಕೊಡು, ಒಂದೇ ಭಾರತದಲ್ಲಿ ಆರಾಮಾಗಿ ಕೂತ್ಕೊಂಡು ನೀನು ಬಾ ಅಂದಾಗ ಅರ್ಥ ಏನಿದಕ್ಕೆ? ಬಡವನಿಗಲ್ಲ. ರೈಲು ಬಿಟ್ಟರು ಅಲ್ಲಿ ರೈಲು ಇಲ್ಲಿ ರೈಲು ಅಬ್ಬಬ್ಬ ಅಂತಾರಲ್ಲ, ಇದನ್ನು ಎಕ್ಸ್ಪ್ಲೈನ್ ಮಾಡ್ರಪ್ಪ ಯಾರಾದರೂ ಬೇಕಿದ್ರೆ. ಒಂದೇ ಭಾರತದಲ್ಲಿ ನೀವು ಸಂಚರಿಸಿರೋರು ಹೇಳಿ, ಸಾಮಾನ್ಯ ಬೋಗಿಲಿ ಹೋಗಿರೋರು ಹೇಳಿ. ಸಾಮಾನ್ಯ ಬೋಗಿಗಳು ಏನಾಗ್ತಾ ಇದೆ, ಬಡವರು ಜಾಸ್ತಿ ಅಲ್ವೇನ್ರಿ ದೇಶದಲ್ಲಿ? ಎರಡು ಬೋಗಿ ಮೂರು ಬೋಗಿಗಳಲ್ಲಿ ಟಾಯ್ಲೆಟಲ್ಲಿ ಕೂತ್ಕೊಂಡು ಜನ ಪ್ರಯಾಣ ಮಾಡ್ತಾ ಇದ್ದಾರೆ ಇವತ್ತಿಗೆ. ಎಲ್ಲಿ ಜಾಗ ಸಿಗುತ್ತೋ, ಸಣ್ಣ ಜಾಗ ಸಿಕ್ಕರೂ ಸಾಕು, ಅಲ್ಲಿ ಹೋಗೋ ಪರಿಸ್ಥಿತಿ. ಕೃತಕ ಅಭಾವ ಸೃಷ್ಟಿ ಮಾಡ್ತಾ ಇದ್ದಾರೆ, ಸಾಮಾನ್ಯ ಬೋಗಿಗಳ ಕೃತಕ ಅಭಾವ. ಇಲ್ಲಿ ನೋಡಿ, ಟೋಲ್ಗಳಲ್ಲಿ ಮಾಡ್ತಾರಲ್ಲ ಕಥೆ, ಟೋಲಲ್ಲಿ ಏನು ಮಾಡ್ತಾರೆ ಹೇಳಿ? ನೀನು ಅದೇ ರೋಡಲ್ಲೇ ಹೋಗ್ಬೇಕು, ನೀನು ಸರ್ವಿಸ್ ರೋಡ್ ನಾನು ನೀನು ಕೊಡಲ್ಲ, ಆ ರೋಡಲ್ಲಿ ಹೋದರೆ ಕಟ್ಟು ಇನ್ನೂರ ಅರವತ್ತೈದು, ಕಟ್ಟು ನೂರ ಅರವತ್ತೈದು ಅಂತ. ಸರ್ವಿಸ್ ರೋಡ್ ಕೊಡಬೇಕು ಅನ್ನೋ ನಿಯಮ, ನಾನು ಕೊಡಲ್ಲ ಅಂತ ಇವರು. ಅವಾಗೇನಾಗುತ್ತೆ, ಅನಿವಾರ್ಯವಾಗಿ ಈ ಟೋಲ್ ರೋಡ್ಗೆ ಹೋಗಬೇಕು. ಅದೇ ರೀತಿಯಲ್ಲಿ ಒಂದೇ ಭಾರತ್ ಬೋಗಿಲಿ ನೀನು ಪ್ರಯಾಣ ಮಾಡಬೇಕು ಅಂದರೆ ಮಾಮೂಲಿ ಹಳೆ ರೈಲಿನ ಟಿಕೆಟ್ ದರಗಳಿತ್ತಲ್ಲ, ಸಾಮಾನ್ಯ ಬೋಗಿಗಳ ದರ ಇತ್ತಲ್ಲ, ಅದಕ್ಕಿಂತ ಹತ್ತು ಪಟ್ಟು ಕೊಟ್ಟು ಹೋಗಬೇಕು. ಪ್ರಚಾರ ಏನಾಗುತ್ತೆ ಹೇಳಿ, ಅಯ್ಯೋ ಒಂದೇ ಭಾರತ್ ಏನು ಚೆನ್ನಾಗಿ ಕಾಣುತ್ತೆ ರೀ, ಅಯ್ಯೋ ಆ ಕಂಬಿ ಮೇಲೆ ರೈಲು ಹೋಗ್ತಿದ್ರೆ ಅದೇ ಅದ್ಭುತ, ಆಯ್ತಪ್ಪ ಅದ್ಭುತ, ಫೈನ್, ನಮಗೂ ಖುಷಿನೇ, ತಕರಾರಿಲ್ಲ ಅದ್ರ ಬಗ್ಗೆ ನಮಗೆ. ಆ ಒಂದೇ ಭಾರತ್ ರೈಲು ಬಡವನಿಗೆ ಎಟಕಬೇಕಾಗಿತ್ತು, ಆ ಟಿಕೆಟಿನ ದರ ಬಡವನಿಗೆ ಸಿಗಬೇಕಾಗಿತ್ತು ಅಂತ ನಾವು ಹೇಳ್ತಿರೋದು ಅಷ್ಟೇ. ಒಂದೇ ಭಾರತ್ ವಿರೋಧಿಗಳು ಯಾರೂ ಇಲ್ಲ ಇಲ್ಲಿ.
ವಂದೇ ಭಾರತದಲ್ಲಿ ಸಿಗ್ತಿದೆಯಾ ಆ ಥರ? ಇಲ್ಲ. ಕೊಡಿ. ಅಲ್ಲಿ ಸಾವಿರ ರೂಪಾಯಿ ಕೊಟ್ಬಿಟ್ಟು ಹೇಳ್ತಾರೆ, ಒಂದು ವಿಡಿಯೋ ಮಾಡಿಬಿಡ್ತಾರೆ, ಫೋಟೋ ಮಾಡಿಬಿಡ್ತಾರೆ, ಅದನ್ನು ಆಚೆ ಹರಿಬಿಟ್ಬಿಟ್ಟು ಮಾತಾಡೋದೇನು ಹೇಳಿ? ಏನು ಚೆನ್ನಾಗಿದೆ ರೀ, ಮೊದಲೆಲ್ಲ ಎಷ್ಟು ಗಲೀಜು ಗಲೀಜು ರೀ ರೈಲ್ಗಳು, ಅಯ್ಯೋ ಅಯ್ಯೋ ಯಪ್ಪ ನಾನು ಪ್ರಯಾಣನೇ ಮಾಡ್ತಿರಲ್ಲ, ಏನು ರೀ ಫ್ಲೈಟ್ ಇದ್ದಂಗೆ ಇದೆ ರೀ, ಅಬ್ಬಬ್ಬಬ್ಬಬ್ಬ ಏನು ಅಭಿವೃದ್ಧಿ ರೀ ಅಂತ ಮಾತಾಡ್ತಾರೆ. ಈ ಅಭಿವೃದ್ಧಿ ಎನ್ನುವುದು ಶ್ರೀಮಂತನಿಗೋಸ್ಕರ ನಾವು ಮಾಡಬಾರ್ದು. ಈ ದೇಶದ ಕಟ್ಟ ಕಡೆಯ ಬಡವನಿಗೆ ಅದು ಸಿಗಬೇಕು. ನಲವತ್ತೈದು ರೂಪಾಯಿ ಟಿಕೆಟ್ ಇಟ್ಟು ಇಟ್ಟಾಗ ಅವನು ಬರ್ತಾನೆ ಅದ್ರೊಳಗಡೆ, ಖುಷಿ ಪಡ್ತಾನೆ ಅವನು. ನಾನ್ನೂರೈವತ್ತು ಮಾಡಿದ್ರೆ ಆಗಲ್ಲ ಅಲ್ಲ ಅವನಿಗೆ. ಪ್ರಚಾರಕ್ಕೆ ಏನು ಹೇಳಿ, ವಂದೇ ಭಾರತ್ ಒಂದು. ಮತ್ತು ಈ ಒಂದು ವಂದೇ ಭಾರತ್ ರೈಲು ಹೋಗಬೇಕು ಅಂದರೆ ಉಳಿದ ಇಪ್ಪತ್ತು ಟ್ರೈನ್ಗಳಿರ್ತಾವಲ್ಲ ಹಳೆ ಟ್ರೈನ್ಗಳು, ಅವು ಕಾಯಬೇಕು. ಮೊದಲ ಆದ್ಯತೆ ಇದು, ಆನ್ ಫಸ್ಟ್ ಪ್ರಿಫರೆನ್ಸ್ ಯಾರಿಗೆ ಹೇಳಿ? ಶ್ರೀಮಂತರು ಹೋಗ್ಬೇಕಲ್ರಿ ಇಲ್ಲ ಆರಾಮಾಗಿ. ಸಾವಿರ, ಸಾವಿರದ ಐನೂರು, ಎರಡು ಸಾವಿರ ಕೊಟ್ಟು ಸ್ವಲ್ಪ ಹಣ ಇರೋ ಜನ ಅಲ್ಲಿ ಹೋಗಿ ಓಡಾಡಬೇಕಲ್ಲ, ಅವ್ರಿಗೋಸ್ಕರ ಅದು ಅಲ್ವಾ? ಈ ಹೇಳಿ ನೋಡೋಣ, ವಂದೇ ಭಾರತಲ್ಲಿ ನಾನು ಹತ್ತು ರೂಪಾಯಿಗೆ ಹೋಗಿದ್ದೀನಿ, ಇಪ್ಪತ್ತು ರೂಪಾಯಿಗೆ ಹೋಗಿದ್ದೀನಿ ಟಿಕೆಟಲ್ಲಿ, ಮೂವತ್ತು ರೂಪಾಯಿಗೆ ಹೋಗಿದ್ದೀನಿ, ಹೇಳ್ರಪ್ಪ ನೋಡೋಣ ಯಾರಾದರೂ. ಅಂದರೆ ಬೋಗಿಗಳ ಸಂಖ್ಯೆನೂ ಕಡಿಮೆ ಮಾಡೋದು, ವಂದೇ ಭಾರತದಲ್ಲೇ ಓಡಾಡುವಂಥ ಅನಿವಾರ್ಯ ಸೃಷ್ಟಿ ಮಾಡೋದು, ಅಲ್ಲಿ ದುಡ್ಡು ಜಾಸ್ತಿ ಇರೋನಿಗೆ ಮಾತ್ರ ಅಲೋ ಮಾಡೋದು, ಬೇರೆಯವ್ರು ಬೇರೆ ಕತೆ ಮಾಡ್ಕೊಳ್ಳಿ ಅಂತ. ಎರಡು ಸಾವಿರದ ಇಪ್ಪತ್ತೆರಡರ ಒಳಗೆ ಎಪ್ಪತ್ತೈದು ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡ್ತೀವಿ ಅಂದರು. ಎರಡು ಸಾವಿರದ ಇಪ್ಪತ್ತೈದರಷ್ಟರ ಹೊತ್ತಿಗೆ ಕ್ಷಯ ರೋಗ ನಿರ್ಮೂಲನೆ ಮಾಡಿಬಿಡ್ತೀವಿ ಅಂದರು. ಇಪ್ಪತ್ನಾಲ್ಕರ ಒಳಗೇನೆ ಎಲ್ಲ ನಗರಗಳಲ್ಲಿ ಮೂವತ್ತೈದು ಪರ್ಸೆಂಟ್ ಮಾಲಿನ್ಯ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು. ಇಪ್ಪತ್ತೆರಡು ಪ್ರಮುಖ ಕ್ಷೇತ್ರಗಳಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದರು. ಯಾರಾದರೂ ಈ ಎಂಪ್ಲಾಯ್ಮೆಂಟ್ ಬಗ್ಗೆ ಮಾತಾಡಿದಾಗ ಜನರಲಾಗಿ ಒಂದು ಮಾತು ಹೇಳ್ತಾರೆ, ಏನ್ರಿ ಸರ್ಕಾರನೆಲ್ಲ ಉದ್ಯೋಗ ಕೊಟ್ಬಿಡೋಕ್ಕಾಗತ್ತೇನ್ರಿ? ಆಗಲ್ಲ ಸ್ವಾಮಿ, ಯಾರೂ ಅದ್ರ ಬಗ್ಗೆ ಮಾತಾಡಿಲ್ಲ. ಭಾರತದ ಎಲ್ಲ ಜನರಿಗೂ ಸರ್ಕಾರನೇ ಉದ್ಯೋಗ ಕೊಡೋಕ್ಕಾಗುತ್ತಾ? ಗೌರ್ಮೆಂಟ್ ಜಾಬ್ಸ್ ಮಾತಾಡ್ತಾ ಇರೋದು ನಾನು, ಆಗಲ್ಲ ಅಲ್ವಾ? ಪ್ರೈವೇಟ್ ಸೆಕ್ಟರ್ ಇದೆಯಲ್ಲ, ಪ್ರೈವೇಟ್ ಸೆಕ್ಟರಲ್ಲಿ ಉದ್ಯೋಗ ಸೃಷ್ಟಿಯಾಗುವಂತೆ ಒಂದು ಸನ್ನಿವೇಶ ಕ್ರಿಯೇಟ್ ಮಾಡೋದು ಒಂದು ಸರ್ಕಾರದ ಜವಾಬ್ದಾರಿ. ಬಂಡವಾಳ ಆಕರ್ಷಣೆ ಮಾಡಬೇಕು ನೀವು. ಬಂಡವಾಳ ಇಲ್ಲಿ ಹೂಡಿದ್ರೆ ನಿಮ್ಗೆ ಲಾಭ ಇದೆ ಅಂತ ಮಾಡಬೇಕು. ಯಾವ ಮ್ಯಾನ್ ಪವರ್ಗೆ ಕಡಿಮೆ ಇದೆ? ಒಂದು ಯಾವುದೋ ಒಂದು ಸ್ವಲ್ಪ ಆ್ಯಸಿಡ್ ಹಾಕಿ, ಒಂದೊಂದು ಸಕ್ಕರೆ ಹಾಕಿ, ಒಂದು ನೀರು ನೀರು ಮಿಕ್ಸ್ ಮಾಡಿಬಿಟ್ಟು ಸಾವಿರಾರು ಕೋಟಿ ದುಡಿತಾರೆ ರೀ ತಂಪು ಪಾನೀಯ ಕಂಪನಿಗಳು. ಏನಿರುತ್ತೆ ಅದರಲ್ಲಿ? ಏನಿರುತ್ತೆ ಹೇಳಿ? ಏನೂ ಇಲ್ಲ. ಉದ್ಯೋಗ ಕೊಡಬೇಕಲ್ವೇ ನೀವು? ಇಷ್ಟೆಲ್ಲ ಭಾರತದಲ್ಲಿ ಕೊಂಡುಕೊಳ್ಳೋ ವಲಯ ಕೂಡ ದೊಡ್ಡ ಮಟ್ಟದಲ್ಲಿ ಇರಬೇಕಾದಾಗ ಉದ್ಯೋಗ ಸೃಷ್ಟಿ ಯಾಕಾಗ್ತಾ ಇಲ್ಲ? ಈ ಹಣ ಇನ್ನೆಲ್ಗೋ ಹೋಗ್ತಿದ್ದಿಲ್ಲ ವೈ? ನೀವಂತ ಸನ್ನಿವೇಶ ಕ್ರಿಯೇಟ್ ಮಾಡಬೇಕಲ್ವಾ? ಮೂವತ್ತು percent F D I, foreign direct investment ಆಚೆ ಹೋಗ್ತಿದೆ, ಯಾರೂ ಇಂಟ್ರೆಸ್ಟ್ ತೋರಿಸ್ತಿಲ್ಲ ಅಂತ ಹೇಳಿದಾಗ ನೀವು ಅಂತಹ ವಾತಾವರಣವನ್ನು, ಹೂಡಿಕೆ ವಾತಾವರಣವನ್ನು ಕ್ರಿಯೇಟ್ ಮಾಡಿಲ್ಲ ಅಂತ. ಜೊತೆಗೆ ಅನೇಕರು ಉದ್ಯೋಗ ಕೊಡ್ತಾ ಇತ್ತು. Cash economy field, parallel economy field, ಆ ಫೀಲ್ಡ್ ಏನು ಮಾಡಿಬಿಟ್ರಿ? ಒಂದು ಸಲ ಕೋವಿಡ್ ಬಂದು ಹಾಳಾಯಿತು, ಒಂದು ಸಲ ನೋಟ್ ಬ್ಯಾನ್ ಮಾಡಿ ಹಾಳಾಯಿತು, ಜಿ ಎಸ್ ಟಿ ಬಂದು ಕೂಡ ಅನೇಕರಿಗೆ ಆಗಲಿಲ್ಲ, ಬಿಟ್ಬಿಟ್ರು ಅವರು. ಅದರರ್ಥ ಟ್ಯಾಕ್ಸ್ ಕಟ್ಟದೆ ನಾವು ಕೆಲಸ ಮಾಡಿ ಅಂತ ಹೇಳ್ತಾ ಇದ್ವಾ? ಹಾಗಲ್ಲ, ಇದು ಹಂತಗಳು. ನಿಮಗೆ ಜ two thousand sixteen note ban ಆಯ್ತಲ್ಲ, ನೋಟ್ ಬ್ಯಾನ್ ಆದಮೇಲೆ ಕ್ಯಾಶ್ ಎಕಾನಮಿಯ ಮೇಲೆ ಯಾವುದೆಲ್ಲ ಕೆಲಸ ಮಾಡ್ತಿದ್ರೋ ಹೊರಟೋಯ್ತು. ಕ್ಯಾಶ್ ಎಕಾನಮಿಯನ್ನು ಈ ದೇಶದಲ್ಲಿ ಕಪ್ಪು ಹಣ ಅಂತ ಬಿಂಬಿಸಿದಂಥ ಮೊಟ್ಟ ಮೊದಲ ಸರ್ಕಾರ ಇವರದು.
ಹಾಗಾದರೆ ಕಪ್ಪು ಹಣ ಯಾವ ರೂಪದಲ್ಲಿರುತ್ತಪ್ಪ? ಅಗ್ರಿ, ಕಪ್ಪು ಹಣ ನೋಟಿನ ರೂಪದಲ್ಲೇ ಇರುತ್ತೆ. ಅದರ ಅರ್ಥ ನೋಟಿನ ರೂಪದಲ್ಲಿರೋದು ಎಲ್ಲವೂ ಕೂಡ ಕಪ್ಪು ಹಣ ಅಲ್ಲ ಅಂತ. ಎಲ್ಲವೂ ಕಪ್ಪು ಹಣವೇ? ಕಪ್ಪು ಹಣ ನೋಟ್ ರೂಪದಲ್ಲೇ ಇರುತ್ತೆ. ನೋಟ್ ರೂಪದಲ್ಲಿರೋದು ಎಲ್ಲವೂ ಕೂಡ ಕಪ್ಪು ಹಣವೇ ಅಲ್ಲ ಅಲ್ಲ. ಹಾಗಿದ್ರೆ ಕ ನೋಟೇ ಕಪ್ಪು ಹಣ ಅಂತ ಆದರೆ ಯಾರೋ ಪ್ರಿಂಟ್ ಮಾಡೋ ಗೋಜಿಗೆ ಹೋಗಬೇಡಿ. ನೋಟೇ ಕಪ್ಪು ಹಣ ಆಗ್ಬಿಟ್ರೆ ಪ್ರಿಂಟ್ ಮಾಡೋಕೆ ಯಾರು ಹೋಗ್ತಾರೆ? ಹೋಗಲ್ಲ ಅಲ್ಲ. ಎಲ್ಲ ಕಪ್ಪು ಹಣನ ಯಾರು ಪ್ರಿಂಟ್ ಮಾಡ್ತಾರೆ? ಮಾಡಲ್ಲ ಅಲ್ಲ. ಅದ್ರದ್ದು ಒಂದು ಪಾತ್ರ ಇದೆ ಆರ್ಥಿಕ ವ್ಯವಸ್ಥೆಯಲ್ಲಿ. ಟ್ಯಾಕ್ಸ್ ಕಟ್ಟದಿರೋರಿದ್ರೆ ಬಿಡಿ I T ಅವ್ರನ್ನ, ಇ ಡಿ ಅವ್ರನ್ನ, ಸಿ ಬಿ ಐನ ಚೆಕ್ ಮಾಡ್ಬಿಟ್ಟು ಟ್ಯಾಕ್ಸ್ ಕಟ್ಸ್ಕೊಳ್ಳಿ. ಇರೋ ಬರೋದು ಒಂದು ಕೆರೆಯಲ್ಲಿ ಎರಡು ಹಾವು ನುಗ್ಗುಬಿಟ್ಟಿದೆ ಅಂತ ಹೇಳಿ ಹಾವು ಎರಡು ಹಾವು ಹಿಡಿಬೇಕು ಅನ್ನೋ ಅರ್ಥದಲ್ಲಿ ಇರೋ ಬರೋ ಮೀನುಗಳನ್ನೆಲ್ಲ ಸಾಯಿಸ್ಬಿಡೋದೇನ್ರಿ? ಇರೋ ಕೆರೆ ನೀರೆಲ್ಲ ಆಚೆ ಹೊಡೆದು ಬಿಡೋದ ಎರಡು ಹಾವು ಹಿಡಿಯೋಕ್ಕೆ? ಹಾವನ್ನು ಹಿಡ್ಕೊಂಡು ಬನ್ನಿ ನೀವು ಅಷ್ಟೇ. ಆ ನೀರಿಗೆ ವಿಷ ಹಾಕ್ಬಿಡೋಣ, ಎರಡು ಹಾವು ಸತ್ತೋಗ್ಲಿ ಅಂದರೆ ಮೀನು ಸತ್ತೋಗ್ತವೆ, ಆ ಮೀನು ಸತ್ತೋಗ್ತವೆ ಕೆರೆನಲ್ಲಿ. ಅದು ಆಗಿದೆ ದೇಶದಲ್ಲಿ. ವಿದೇಶಿಯರು ಭಾರತದಲ್ಲಿ ವಿದ್ಯಾಭ್ಯಾಸ ಮಾಡೋದಕ್ಕೆ ಸ್ಟಡಿ ಇನ್ ಇಂಡಿಯಾ ಯೋಜನೆ ಜಾರಿ ಮಾಡೋದು. ವಿದೇಶಿಯರು ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡಲಿ ಅಂತ ಹೇಳಿ ಸ್ಟಡಿ ಇನ್ ಇಂಡಿಯಾ ಯೋಜನೆ ಜಾರಿಯಂತೆ. ನಮ್ಮದೇ ಮಕ್ಕಳು, ಈ ದೇಶದ ಮಕ್ಕಳು ಇಲ್ಲಿನ ಎಂ ಬಿ ಬಿ ಎಸ್ ಸೀಟ್ಗಳಿಗೆ ದುಡ್ಡು ಕಟ್ಟೋಕ್ಕಾಗದೆ ಇಲ್ಲಿ ಎರಡು ಕೋಟಿ, ಒಂದೂವರೆ ಕೋಟಿ, ಎಪ್ಪತ್ತೈದು ಕೋಟಿ, ಎಪ್ಪತ್ತೈದು ಲಕ್ಷ ಎಲ್ಲ ಹೇಳ್ತಾರೆ ಅಂದ್ಬಿಟ್ಟು ಆಗ ಆಗದೆ ಅದನ್ನು ಬೇರೆ ಉಕ್ರೇನ್ಗೆ ಹೋಗ್ತಾಯಿದ್ರು ಓದೋಕ್ಕೆ. ಇಪ್ಪತ್ತೈದು ಲಕ್ಷದಲ್ಲಿ ಆಗುತ್ತಪ್ಪ ಅಂದ್ ಏನು ಸ್ಟಡಿಗೆ ಯಾಕ್ರಿ ಇಷ್ಟು ಕೋಟಿ ಕಟ್ಟಲೆ? ಏನು ಮಹಾ ಏನಿದೆ ಅದರಲ್ಲಿ? ಏನು ಫೆಸಿಲಿಟಿ ಹೇಳಿ, ಮಾತಾಡಿ ಅದ್ರ ಬಗ್ಗೆ ಹೋಗಲಿ, ಯಾರಾದ್ರು ಚರ್ಚೆ ಆದರೂ ಮಾಡೋಣ. ಇಂಜಿನಿಯರಿಂಗು ಎಷ್ಟು ಲಕ್ಷ ಕಟ್ಟಬೇಕಪ್ಪ ನೀನು? ಅಷ್ಟು ಲಕ್ಷ ಕಟ್ಟುವಂತಹ ವ್ಯವಸ್ಥೆ ಏನಿದೆ ಇಲ್ಲಿ? ಇದು ಬಿಟ್ಟು ನಮ್ಮಲ್ಲಿರೋರಿಗೆ ಇಲ್ಲಿಲ್ಲ, ಅಲ್ಲಿಂದ ಬಂದು ಇಲ್ಲಿ ಓದೋ ಯೋಜನೆ ಜಾರಿ ಮಾಡ್ತೀವಿ ಅಂತ ಮಾಡಿದ್ರಾ? ಹೋಗಲಿ, ಅದನ್ನಾದರೂ ಮಾಡಿದ್ರನಪ್ಪ, ಅದೂ ಇಲ್ಲ. ಮತ್ತು ಸರಿ, ಈ ಓದ್ಕೊಂಡ್ರು engineering M B B S ಆದರೂ ಎಷ್ಟು ಜನ ಕೆಲಸ ಕೊಡ್ತಾ ಇದ್ದೀರಿ ನೀವು? I I T, I I M ಐವತ್ತು ಪರ್ಸೆಂಟ್ ಜನಕ್ಕೆ ಕೆಲಸ ಇಲ್ಲ. ಕ್ಯಾಂಪಸ್ ರಿಕ್ರೂಟ್ಮೆಂಟ್ ಕೂಡ ನಡೀತಾ ಇಲ್ಲ ಅನೇಕ ಕಡೆಗಳಲ್ಲಿ. ಅರವತ್ತೇಳು ಸಾವಿರ ಜನಗಳನ್ನು ಇದೇ ಇನ್ಫೋಸಿಸ್ಸು, ಇದೇ ಟಿ ಸಿ ಎಸ್ ಕಡೆಯಿಂದ, ಮಹೀಂದ್ರ, ಟೆಕ್ ಮಹೀಂದ್ರ ಕಡೆಯಿಂದ ಆಚೆ ಹಾಕಿದ್ರು ಇವ್ರು ಓದಿರೋ ಹುಡುಗರಿಗೇನೆ. ಮತ್ತು ನೀವು ಎಲ್ಲಿ ಉದ್ಯೋಗ ಮಾಡಿದ್ರಿ? ಗೌರ್ಮೆಂಟ್ ಜಾಬ್ ಕೊಡಬೇಡ್ರಪ್ಪ, ಖಾಸಗಿಯವ್ರಿಗೆ ಆ ಜಾಬ್ ಕೊಡುವಂಥ ವಾತಾವರಣ ಕ್ರಿಯೇಟ್ ಮಾಡಿ. ಮೂವತ್ತು ಪರ್ಸೆಂಟು ಮೂವತ್ತು ಪರ್ಸೆಂಟಷ್ಟು ಜಾಬ್ ಕಳ್ಕೊಂಬಿಟ್ರು ಜನ. ಇಪ್ಪತ್ತೊಂಬತ್ತು ಪಾಯ ಪರ್ಸೆಂಟ್ ಚಿಲ್ಲರೆ ನಿರುದ್ಯೋಗಿ ಯುವಕರಿದ್ದಾರೆ. ಅವಿದ್ಯಾವಂತರ ಅಲ್ಲ, ವಿದ್ಯಾವಂತರಿದ್ದಾರೆ ನಿರುದ್ಯೋಗಿಗಳು. ಏನು ಮಾಡ್ತಾ ಇದ್ದೀರಿ ಗೊತ್ತಿಲ್ಲ. E W S economically weaker section ಹತ್ತು ಪರ್ಸೆಂಟ್ ಇದೆಯಲ್ಲ ಕಾಯ್ದೆಯನ್ನು ಎಸ್ ಸಿಗಳಿಗೆ, ಎಸ್ ಟಿಗಳಿಗೆ, ಒ ಬಿ ಸಿಗಳಿಗೂ ವಿಸ್ತರಿಸ್ತೀವಿ ಅಂದರು. ಹಾಗಿದೆಯಾ? ನೀವು ಚೆಕ್ ಮಾಡಿ ನನಗೆ ಹೇಳಿ. ಐವತ್ತು ಸಾವಿರ ವನ ಧನ ವಿಕಾಸ ಕೇಂದ್ರಗಳ ಮೂಲಕ ಆದಿವಾಸಿಗಳಿಗೆ ಉದ್ಯೋಗಾವಕಾಶ ಸಿಕ್ಕಿದ್ರೆ ತುಂಬ ಖುಷಿ ರೀ. ಆದಿವಾಸಿಗಳ ಪರಿಸ್ಥಿತಿ ನೀವು ಅವ್ರು ಹೋಗಿ ಮಾತಾಡಿಸ್ಬೇಕು, ನಿಮ್ಗೆ ಗೊತ್ತಾಗುತ್ತೆ. ಸಫಾಯಿ ಕರ್ಮಚಾರಿಗಳಿಗೆ ಯಾಂತ್ರೀಕರಣ ನಾವು ಮಾಡ್ತೀವಿ ಅಂದರು, ಕಷ್ಟ ಆಗುತ್ತೆ ಅವ್ರಿಗೆ ಅಂತ ಆಗಿಲ್ಲ. ಎರಡು ಸಾವಿರದ ಇಪ್ಪತ್ತರ ಇಪ್ಪತ್ನಾಲ್ಕರ ಒಳಗೆ ಬಡ ಕುಟುಂಬಗಳ ಪ್ರಮಾಣವನ್ನು ಕಡಿಮೆ ಮಾಡಿ ಏಕಾಂಕಕ್ಕೆ ತಂದುಬಿಡ್ತೀವಿ ಅಂದರು. ಬಡವರ ಕುಟುಂಬಗಳನ್ನೇ ಕಡಿಮೆ ಮಾಡೋ ಕೆಲಸ ಇದು.
ಬಡತನ ನಿರ್ಮೂಲನೆ, ಇಲ್ಲಿ ಬಡತನ ನಿರ್ಮೂಲನೆ ಆಗ್ತಾ ಇದೆಯಾ, ಬಡವರ ನಿರ್ಮೂಲನೆ ಆಗ್ತಿದೆಯಾ ಗೊತ್ತಿಲ್ಲ ನನಗೆ. ಗಂಗೆಯನ್ನು ಸ್ವಚ್ಛಗೊಳಿಸ್ಬಿಡ್ತೀವಿ ಫುಲ್ಲು ಮಾಡಿದಾರ, ಒಂದು ಭಾಗ ಮಾಡಿರಬಹುದು, ಉಳಿದ ಭಾಗ ಗೊತ್ತಿಲ್ಲ. ರೈತರ ಬೆಳೆಗಳಿಗೆ ಎಮ್ ಎಸ್ ಪಿ ನೀಡಲು ಯೋಜನೆ ರೂಪಿಸ್ತೀವಿ, ಎಮ್ ಎಸ್ ಪಿ ನಮಗೆ ಕಾಯ್ದೆಯಾಗಿ ಬರಬೇಕು, ಎಮ್ ಎಸ್ ಪಿ ಖಾತ್ರಿ ಕಾಯ್ದೆ ಬೇಕು ಅಂತ ರೈತರು ಕೇಳಿದ್ರು, ಮಾಡಲಿಲ್ಲ. ಮತ್ತು ಎಲ್ಲಿದ್ದೀವಿ? ಮತ್ತಿದೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ನಾಲ್ಕಕ್ಕೆ ಅದೇ ಪಾಯಿಂಟ್ಸ್ ತಗೋ, ಅಲ್ಲೇ ಇರುತ್ತಲ್ಲ ಹೇಗಿದ್ರು ಕಾಪಿ ಪೇಸ್ಟ್ ಇದಾ. ಇಷ್ಟು ವಿಚಾರಗಳ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಕೂಡ ನಡೀತಾ ಇದೆ.